ತಗೊಳ್ರಿ, ತಂದಿದ್ದೀವಿ. ತಗ ಕೊಡ, ತಗ ಶೈಲು ಅಥವಾ ಕೊಡು. ಕೊಟ್ಟಿದ್ದೀವಲ್ಲ, ಇನ್ನು ಹೋಗ್ಬೋದೇ ನಾವು?
ಕೊಟ್ಟೇಟ್ಗೆ ಹೋಗ್ಬಿಡೋದೇನು? ಹಾಂ, ನಿಂತ್ಕೊಳ್ರಿ. ನಿಮಗೆ ಏನೋ ನೀವು ಮಾಡಿರೋ ತಪ್ಪಿ ಶಿಕ್ಷೆ ಆಗಬೇಕು.
ಹಾಂ, ನಾವು ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗಬೇಕು? ನಾವೇನಂತ ತಪ್ಪು ಮಾಡಿದ್ದೀವಿ? ಹಾಂ, ನಾವೇನಂತ ತಪ್ಪು ಮಾಡಿಲ್ಲ, ನಮ್ಗೆ ಯಾಕೆ ಶಿಕ್ಷೆ ಆಗಬೇಕು?
ಹ್ಞೂ, ಮತ್ತೆ ನೀವು ಮಾಡಿರೋ ತಪ್ಪಿ ಶಿಕ್ಷೆ ಆಗಲೇಬೇಕು. ನೀವು ಇದಕ್ಕೆ ಏನಾನ ಪರಿಹಾರ ಮಾಡಿಕೊಡ್ಬೇಕು, ಏನಾನ ಮಾಡಿಕೊಡ್ಬೇಕು ನೀವು. ಹಿಂಗೆ ಮಾಡಬಾರ್ದು ನೀವು. ನೀವು ಮಾಡಿರೋ ತಪ್ಪಿಗೆ ಆಗಲೇಬೇಕು ಶಿಕ್ಷೆ. ಹ್ಞೂ, ಮತ್ತೆ ಏನು ಅದೇನು ಹೇಳ್ತೀಯ ಹೇಳ್ಬಿಡು ಕಿಟ್ಟಣ ನೀನೇನೆ. ಹ್ಞೂ, ಅದೇನಾಗಬೇಕು ಏನು ಎತ್ತ ಅಂತೇಳಿ. ಇವ್ರು ಮಾಡಿರೋದಕ್ಕೆ ಇವರೇ ಅನುಭವಿಸ್ಬೇಕು. ಇವ್ರು ಮಾಡಿರೋ ತಪ್ಪಿಗೆ ಇವರೇ ನಾವೇ ಅನುಭವಿಸಿದ್ವಲ್ಲಪ್ಪ ಅಂತೇಳಿ ಪಶ್ಚಾತ್ತಾಪ ಪಡಬೇಕು. ಹಂಗಾಗ್ಬೇಕು ಮತ್ತೆ. ಮತ್ತೆ ನೀವು ಓದ್ಕೊಂಡು ಹೋಗಿ ನೀವು ತಗೊಂಬಂದು ಕೊಟ್ಟಿದ ತಕ್ಷಣ ಸುಮ್ಮನಾಗ್ಬಿಡ್ತೀವಿ ಅಂತ ತಿಳ್ಕೊಂಡಿದ್ದೀರಾ? ಹಾಂ, ನೀವು ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗಬೇಕು.
ನೋಡಿ, ಇನ್ನಾನ ದೌಲತ್ ಕಮ್ಮಿ ಆಗಿಲ್ಲ. ಲವಡೇರು ಹೆಂಗೆ ಮಾತಾಡ್ತಾರೆ? ಹ್ಞೂ, ಮೈಗೆ ಬಂದಂಗೆ ಮಾತಾಡ್ತಾರೆ. ಇನ್ನೆಷ್ಟು ಇರಬೇಡ ಇವ್ರಿಗೆ. ಬಾ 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 ಬಾ, ಎಷ್ಟು ದೌಲತ್ತು! ಹ್ಞೂ, ಏನು ಹಂಗೇನೆ ದೊಡ್ಡ ಸಾಚುಗಳನ್ನಂಗೆ ಮಾತಾಡ್ತಾರೆ.
ಏಯ್ ಮುಚ್ಚಮ್ಮ ಬಾಯಿ ಮುಚ್ಚು. ತಿರ್ಗಾ ಮಾತಾಡ್ತಾ ಇದೀಯ ನೀನು? ಹಾಂ, ನೋಡು ಎಷ್ಟು ನಿಮಗೆ ಜಂಬ ಇದೆ, ಹಿಂಗೆ ಮಾತಾಡ್ತಾ ಇದ್ದೀರಾ.
ಅಲ್ಲ ಗೌಡ್ರೆ, ಹೇಳ್ರಿ ಇವಾಗ ಏನಾಗ್ಬೇಕು ಹೇಳ್ಕಿಟ್ಟಣ, ಹೇಳಿ ಏನಾಗ್ಬೇಕು ಅಂತ ಹೇಳು.
ಏಯ್ ಲಲಿತಮ್ಮ, ಹಾರಾಡೋದು ನಿಗ್ರಾಡೋದು ಒಂದು ಸ್ವಲ್ಪ ಕಡಿಮೆ ಮಾಡು. ಎಷ್ಟೋ ಅಹಂಕಾರ ಪಡಬೇಡ. ದುಡ್ಡೈತೆ ನನ್ನ ಹತ್ರ ಅಂತ ಹೇಳಿ ದಿಮಾಕ್ ಮಾಡಬೇಡ. ಇಲ್ಲೋಡು, ದಿಮಾಕೆಲ್ಲ ನಿಂದೇನಿದ್ರು ನಿನ್ನ ಮನೇಲಿ ಇಟ್ಕೋಬೇಕು. ಹೆಂಗಸ್ರ ಹತ್ರ ನಡೆಸ್ತೀಯ, ಅವ್ರಿವ್ರ ಮನೆ ಹತ್ರ ಅವ್ರಿವ್ರ ಮನೆ ಹತ್ರ ಹೋಗಿ. ಆದ್ರೆ ನನ್ನ ಹತ್ರ ಏನೂ ನಡೆಯೋದಿಲ್ಲ. ನೀನು ಹೆಂಗಿರ್ಬೇಕು ಹಂಗಿರೋದು ಕಲಿ. ನಾನು ಆಲೇ ನೋಡಿದ್ದೀನಿ, ನೀನು ಭಾಳ ಇದನ್ನು ಮಾಡ್ತಾ ಇದೀಯ ಎಲ್ಲರ ಮೇಲೂ.
ನಾನೇನು ಮಾಡ್ತಿಲ್ಲಪ್ಪ, ನಾನು ಯಾಕೆ ಮಾಡೋಣ ನಂಗೆ? ನಾನೇನು ಮಾಡ್ತಿಲ್ಲ, ನಾನೇನು ನೋಡು, ನಾನೇನು ಮಾಡಿಲ್ಲ. ನಾನೇನು ಮಾಡೋಣ ಹೇಳು? ನಾನು ಯಾರಿಗೂ ಒಬ್ರಿಗೆ ಯಾರಿಗೂ ಕೆಟ್ಟದ್ದು ಬಯಸಲ್ಲ, ಏನಿಲ್ಲ. ಇದೇನೋ ಮಾಡಬಾರ್ದಾಗಿತ್ತು, ಏನೋ ದುಡ್ಡು ಅಂದರೆ ಎಂಥವ್ರಿಗೂ ಆಸೆ ಅಲ್ಲಿ ಇಕ್ಕಿದ್ರಲ್ಲ ಅಂಬೋದು ಒಂದು ಇದಕ್ಕೋಸ್ಕರ ತಾಂಬಂದ್ವಿ ಅಷ್ಟು ಬಿಟ್ಟರೆ ಇವಾಗ ಕೊಟ್ಟಿದ್ದೀವಲ್ಲ, ನಾವೇನೇನು ತಿಂದಿಲ್ವಲ್ಲ, ಅವ್ರ ದುಡ್ಡು ಅವ್ರ ಕೈ ಕೋಸೆಗ ಸೇರಂಗೆ ಮಾಡಿವಲ್ಲ. ಇಲ್ಲ, ಏನಾನ ಶಿಕ್ಷೆ ಆಗಲೇಬೇಕು. ಹಂಗಾದ್ರೆ ಗೌಡ್ರೆ ಇವ್ರು ಸುಮ್ಮನೆ ಆಗೋದು, ಇಲ್ಲ ಅಂತಂದರೆ ಬೋಲ್ ಮೆರೀತಾರೆ. ಏನು ತಗೊಂಡವ್ರು ಕೊಟ್ಟರು, ಇವರು ಹಂಗೆ ಮಾಡಿರು ಹಿಂಗೆ ಮಾಡಿರು, ಇವ್ರ ಕೈಲಿ ಏನು ಮಾಡೋಕ್ಕಾತು, ಹಾಂ ಏನು ಮಾಡೋಕ್ಕಾಗಲಿಲ್ಲ ನನ್ನ ಹಿಂಗೆ ಹಿಂಗೆ ಅಂತೇಳಿ ಜಾಸ್ತಿ ಬಿಲ್ಡಪ್ ಕೊಡ್ತಾರೆ. ಅಲ್ಲಿ ಇಲ್ಲಿ ಮಾತಾಡ್ತಾರೆ. ಹ್ಞೂ, ಹೆಂಗೆ ಬೇಕೋ ಹಂಗೆ ಮಾತಾಡ್ತಾರೆ. ತಿರ್ಗಾ ನೋಡು, ಮಾತಾಡ್ದಂಗೆ ಸುಮ್ಮನೆ ಬಿಡ್ತಾರೆ, ಅವ್ರು ಏನೋ ಜೋರು ಮಾಡ್ತಾರೆ. ಹಾಂ, ಇವತ್ತು ದುಡ್ಡು ಇಸ್ಕೊಂಡಿರೋ ಸಿಟ್ಟಿಗೆ ಹೊತ್ಕೊನು ಅಯ್ಯೋ ಈ ಅಮ್ಮ ಬಿಟ್ಟವಳೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಅದಕ್ಕೆ ಮತ್ತೆ ಅಕ್ಕಯ್ಯನ ಏನೋ ಅಂದ್ಕೊಡ್ದು ಹಂಗೆ ಬಿಗಿ ಮಾಡ್ರಿ.
ಇಲ್ಲೋಡ್ ಲಲಿತಮ್ಮ, ನೀನು ಮಾಡಿರೋ ತಪ್ಪಿಗೆ ನೀನು ಏನಾದ್ರೂ ನಮಗೆ ಪರಿಹಾರ ಕೊಡಬೇಕು ಇವ್ರಿಗೆ. ಇದ್ರ ಜೊತೆಗೆ ನೀನು ದುಡ್ಡು ಹೊತ್ಕೊಂಡೋಗಿದೆಯಲ್ಲ, ಇದ್ರ ಜೊತೆಗೆ ಏನಾದ್ರೂ ನೀವಿಬ್ಬರು ಸೇರಿ ಇಷ್ಟಿಷ್ಟಂತ ದಂಡ ಹಾಕ್ತೀವಿ, ಇಷ್ಟಂತ ಹೇಳಿ ದಂಡನ ಈ ರಂಗಮ್ಮನಿಗೆ ನೀವು ಕೊಡಬೇಕಾಗುತ್ತೆ. ಇಬ್ರಿಗೂ 20-25 ಸಾವಿರ, 25,000, 25,000 ದಂಡ ವಿಧಿಸಲಾಗಿದೆ. ಇಬ್ಬರೂ ಇವಾಗ ಎಷ್ಟು ಕೊಡ್ತೀರೋ ಗೊತ್ತಿಲ್ಲ, ಒಟ್ಟಿನಲ್ಲಿ 50,000 ದಂಡ ಹಾಕಲಾಗಿದೆ ನಿಮಗೆ.
50,000 ಅಂತೆ. ಹ್ಞೂ, 50,000 ಎಲ್ಲ ನಮ್ಮ ತೆಗಿದ್ದಿದ್ರೆ ನಾವ್ಯಾಕೆ ಹಿಂಗೆ ಕಳ್ತನ ಮಾಡ್ತಿದ್ವಿ ಗೌಡ್ರೆ? ಹಾಂ, ದುಡ್ಡು ಇಲ್ಲದ ಕಾಲ್ವೆ ನಾವು ಬಿಡು ಅಂತೇಳಿ ಅಂತರ್ಗೂ ಆಸೆ ಬಂತಲ್ಲ ದುಡ್ಡು ಅಂತೇಳಿ, ದುಡ್ಡು ಇಲ್ಲದ ಕಾಲ್ವೆ ನಾವು ಹಿಂಗೆ ಕಳ್ತನ ಮಾಡಿದ್ದು. ದುಡ್ಡು ಇದ್ದರೆ ನಾವ್ಯಾಕೆ ಕಳ್ತನ ಮಾಡ್ತಿದ್ವಿ?
ಇಲ್ಲ ಲಲಿತಮ್ಮ, ನೀನು ಹೆಚ್ಚಾಗಿ ಏನಾದ್ರೂ ಹಂಗೆ ಹಿಂಗೆ ಅಂತ ಗಾಂಚಲಿ ಮಾಡಿದ್ರೆ ನಾನು ಪೊಲೀಸ್ ಕರೆಸ್ತೀನಿ. ಈಗಲೇ ಫೋನ್ ಮಾಡಿದ್ರೆ ಸಾಕು, ಬರ್ತಾರೆ ಪೊಲೀಸ್. ನಾವು ಯಾಕೆ ಬಿಡು ಅಂತೇಳಿ ಸುಮ್ಮನೆ ಆಗಿದ್ದೀವಿ ಅಂತಂದರೆ, ಏನೇ ಬಿಡತ್ಲಾಗ ಹೋಗಲಿ, ಎಲ್ಲರೂ ಚೆನ್ನಾಗಿರ್ಬೇಕು, ಯಾಕೆ ಸುಮ್ಮನೆ ಅತ್ಲಾಗೆ ಆಗೋಗಿರೋದಕ್ಕೆಲ್ಲ ಇದು ಕೆಣಕೊಂಡ್ರೆ ಸರಿ ಇರೋದಿಲ್ಲ ಅಂಬು ಒಂದು ಕಾರಣಕ್ಕೋಸ್ಕರ ಸುಮ್ಮನೆ ಆಗ್ತಾಯಿದ್ದೀವಿ ಅಷ್ಟೇ. ನೀನು ಮಾಡಿರೋ ತಪ್ಪಿಗೆ ಹೋಗಿ ದಿನ ದೇವಸ್ಥಾನ ತಗೊಳ್ಳೋದಕ್ಕೆಲ್ಲ ಕಸ ಹೊಡೆದು ಇಬ್ಬರೂ ನೀರು ಹಾಕ್ಬೇಕು. ದೇವಸ್ಥಾನ ತಗೊಳ್ಳೋದೆಲ್ಲ ದಿನ ನೀಟ್ ಕ್ಲೀನ್ ಮಾಡಬೇಕು, ಅದು ನಿಮ್ಮ ಕೆಲಸ. ಹೋಗಿ ಮಾಡಲೇಬೇಕು. ಮಾಡಲಿಲ್ಲ ಅಂತ ಅಂದರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಕರೆಸ್ತೀನಿ, ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗುತ್ತೆ ಅಷ್ಟೇ. ಅಷ್ಟೇ ನೋಡಿರಿ, ಇಷ್ಟು ಮಾಡಬೇಕಾಗುತ್ತೆ ನೀವು.
ಹ್ಞೂ, ನಾವೇ ಕ್ಲೀನ್ ಮಾಡೋಣ. ನಮಗೆ ಮನೆಯಾಗಳದೇನೆ ಕಸ ಮುಸ್ರೆ ಮಾಡ್ಕೊಂಬಕ್ಕೆ ಟೈಮ್ ಇರಲ್ಲ. ಹ್ಞೂ, ನಾವೇನು ಮಾಡೋಣ, ನಮ್ಮ ಕೈಲಿ ಮಾಡೋಕ್ಕಾಗಲ್ಲ.
ಮಾಡಲಿಲ್ಲ ಅಂತಂದರೆ ಈಗಲಿಂದ ಈಗಲೇ ಕರೆಸ್ತೀವಿ ನೋಡಮ್ಮ, ಅಷ್ಟೇ. ನೀವು ಮಾಡಿರೋ ತಪ್ಪಿಗೆ ಅದೇ ಶಿಕ್ಷೆ. ಹೋಗ್ಬಿಟ್ಟು ದೇವಸ್ಥಾನ ಹತ್ರ ದಿನ ನೀಟಾಗಿ ಕ್ಲೀನ್ ಮಾಡಬೇಕು. ಏನಿದ್ರು ನಿಮ್ಮದೇ ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ, ಕಸ ಹೊಡೆಯೋದು, ನೀರು ಹಾಕೋದು ಎಲ್ಲ ನಿಮ್ಮದೇನೆ. ಡೈಲಿ ನೀವೇ ಮಾಡ್ಬೇಕಷ್ಟೇ. ಒಂದೇನು ಮಾಡಲಿಲ್ಲ ಅಂತಂದ್ರೆ ನಾನೇನು ಸುಮ್ಮನಿರೋದಿಲ್ಲ.
ಬಿಡ್ಲಲ್ ತಂಟೆ ಅಂತ ಮಾಡೋಣ, ಇನ್ನೇನು ಮಾಡೋಣ? 50,000 ದಂಡ ಕಟ್ಟೋದ್ಕಿನ್ನ ಎಲ್ಲ ದೇವಸ್ಥಾನ ತಕೋಗಿ ದಿನ ಕ್ಲೀನ್ ಮಾಡತ್ತಾನೆ ಮಾಡೋಣ ಬಿಡು. ಓ, ಇವ್ರಿಗೆ ದುಡ್ಡು ಕೊಟ್ಟಿರ್ತಾರೆ ಕ್ಲೀನ್ ಮಾಡ್ಸೋಕ್ಕೆ. ಹ್ಞೂ, ದೇವಸ್ಥಾನ ತಗೊಳ್ಳ ಕ್ಲೀನ್ ಮಾಡ್ಸಕ್ಕಂತೇಳಿ ಇಟೋ ಆಟೋ ದುಡ್ಡು ಕೊಟ್ಟಿರ್ತಾರೆ. ಅದೆಲ್ಲ ಇವ್ರಿಗೆ ಉಳಿತೈತೆ, ನಾವು ಕ್ಲೀನ್ ಮಾಡಿ ಬಂದ್ರೆ.
ಲಲಿತಮ್ಮ, ನೀನು ಹೆಚ್ಚಾಗಿ ಮಾತಾಡಬೇಡ, ಮಾಡ್ತೀಯ ಇಲ್ವಾ ಅಷ್ಟೇ ಹೇಳು ಅಷ್ಟೇ. ನೀನು ಜಾಸ್ತಿ ಮಾತಾಡಬೇಡ ನನ್ನ ಹತ್ರ. ಜಾಸ್ತಿ ಮಾತಾಡಿದ್ಯಾ ಅಂದ್ರೆ ಸರಿ ಆಗೋದಿಲ್ಲ. ನಿಂದು ಎಷ್ಟೈತೋ ಅಷ್ಟು ಮಾತಾಡು. ನಾವು ಅದೆಲ್ಲನ ಇಲ್ಲೋಡು, ನೀನು ಯಾಕೆ ಹಿಂಗೆ ಮಾಡಿದೆ ಅಷ್ಟಕ್ಕೆ ಇದು ನಿನ್ನ ಶಿಕ್ಷೆ. ಇವಾಗ ದುಡ್ಡಂತೂ ಕೊಡೋಕ್ಕಾಗಲ್ಲ ನಿಮ್ಮ ಕೈಲಿ. ಇಬ್ಬರು ಸೇರಿ ಡೈಲಿ ಕ್ಲೀನ್ ಮಾಡಬೇಕು. ಅದು 6 ಗಂಟೆ ಅಷ್ಟೊತ್ತಿಗೆ ಕಸ ಎಲ್ಲ ಹೊಡೆದ್ಬಿಟ್ಟು ನೀರು ಹಾಕಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಬರಬೇಕು ಅಷ್ಟೇ. ಅಲ್ಲಿ ಏನಾನ ಇಲ್ಲದ ಇದು ಮಾಡೋಕೆ ಹೋದ್ರೆ ನಿಮ್ಗೆ ಅದ್ರ ಕತೆನೇ ಬೇರೆ.
ಏನು ಮಾಡೋಕ್ಕಾಗತ್ತೆ ಬಿಡತ್ತಲ್ಲ ತಮ್ಮ. ಹ್ಞೂ, ಮಾಡುವಂತೆ. ಇನ್ನೇನು ಮಾಡೋಕ್ಕಾಗತ್ತೆ, ಏನೋ ಕೆಲಸ ಇರಲ್ವಲ್ಲ, ಹಿಂದೆಸ್ಗೆ ಹೋಗಿ ಮಾಡುವಂತ ಸುಮ್ಕಿರು. ಹ್ಞೂ, ಮಾಡ್ತಾರೆ ಬಿಡ್ರಿ ಗೌಡ್ರೆ ಆಯ್ತು, ಇನ್ನೇನು ಮಾಡೋಕ್ಕಾಗತ್ತೆ ಸೆಲಮ್ಮ, ಮಾಡಿರಿ. ಹ್ಞೂ, ಮಾಡಿರೋ ತಪ್ಪಿಗೆ ಅದು ಶಿಕ್ಷೆ ಅಂತ ಹೇಳ್ತಾ ಇದ್ದಾರೆ. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಲಲಿತಂಟಿ ಮಾಡೋಣ ಬಿಡಂಟಿ ಅತ್ತ ಅಂತೇಳಿ ಅದನ್ನೇ ಮಾತಾಡ್ತಾ ಇದ್ದೀವಿ. ನಾವು ವ್ಯವಸ್ಥೆ ಅಂತ ಮಾಡಬೇಕು. ಹಾಂ, ಇಷ್ಟು ದಿವಸ ಅಂತ ನಾವು ಅಷ್ಟೇ ಮಾಡೋದು, ಆಮೇಲೆ ಮಾಡೋಕ್ಕಾಗಲ್ಲ. ಆಮೇಲೆ ಮಾಡ್ತೀವಿ ಅಂತ ಒಪ್ಕೊಂಡು ಎಷ್ಟು ಕಷ್ಟ ಇರುತ್ತೆ ಅಲ್ಲೆಲ್ಲ. ಏಟೊಂದು ಕಾಂಪೌಂಡ್ ಐತೆ, ಒಟ್ಟು ಕಸ ಹೊಡಿಬೇಕು, ಎಲ್ಲ ಎಷ್ಟು ಇರು ಕೆಲಸಗಳು ಇರುತ್ತೆ.
ಎಷ್ಟನ ಇರಲಿ, ನೀನು ಮಾಡ್ಬೇಕಷ್ಟೇ, ಮಾಡಲೇಬೇಕು. ಮಾಡಲಿಲ್ಲ ಅಂತಂದ್ರೆ ನಡೆಯಲ್ಲ ಲಲಿತಮ್ಮ. ನಾನು ಪೊಲೀಸ್ ಕರೆಸ್ತೀನಿ. ಮಾಡ್ತೀನಿ ಅಂತ ಒಪ್ಕೊಂಡ್ರೆ ಮಾತ್ರ, ಇಲ್ಲಾಂದ್ರೆ ಈಗಿಂದ ಈಗಲೇ ಫೋನ್ ಮಾಡ್ತೀನಿ. ಅದು 6 ಗಂಟೆ ಅಷ್ಟೊತ್ತಿಗೆ ನನಗೆಲ್ಲ ಕ್ಲೀನಾಗಿರಬೇಕು, ದೇವಸ್ಥಾನ ಹತ್ರ ನೀಟಾಗಿ ಎಲ್ಲ ರೆಡಿಯಾಗಿರಬೇಕು ಅಷ್ಟು ನಾನು ಹೇಳೋದು. ಬೆಳಗ್ಗೆ ಎದ್ದಿದ ತಕ್ಷಣ ನಿಮ್ದು ಅದೇ ಕೆಲಸ, ಬಟ್ ನೀವು ಮಾಡಿರೋ ತಪ್ಪಿಗೆ ಅದೇ ಶಿಕ್ಷೆ. ಹೋಗಿ ಮಾಡ್ಬೇಕು ಇಬ್ಬರು. ಯಾರು ಮಾಡ್ತೀರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಇಬ್ಬರದು ಜವಾಬ್ದಾರಿ ಅದು. ಯಾರಾದರೂ ಮಾಡಿ. ನೀವಿಬ್ಬರಾಗೆ ಯಾರಾದರೂ ಮಾಡಿರಿ, ನನಗೆ ಅದು ಗೊತ್ತಿಲ್ಲ. ಒಟ್ಟಿನಲ್ಲಿ ನಿಮ್ಮಿಬ್ಬರಾಗ ನೀವು ಇಬ್ಬರು ಸೇರಿ ಪಾರ್ಟ್ನರ್ ಆಗೇ ಮಾಡ್ತೀರೋ, ಒಟ್ಟಿನಲ್ಲಿ ಇಬ್ಬರಿಗೂ ಶಿಕ್ಷೆ ಅದು. ನಾನು ಮಾಡ್ತಾ ಇರೋದು, ನಾನು ಹೇಳ್ತಾ ಇರೋದು.
ಸರಿ ಆಯ್ತು ಹೇಳಿ, ಇನ್ನೇನು ಮಾಡೋಕ್ಕಾವತ್ತು ಮಾಡ್ತೀವಿ, ಇನ್ನೇನು ಮಾಡೋದು? ನಮ್ಮದು ನಾವು ಎಷ್ಟು ದಿವಸ ಅಂತ ಮಾಡೋಕ್ಕಾಗುತ್ತೆ? ಒಂದು ವರ್ಷ, ಒಂದು ವರ್ಷ 6 ತಿಂಗಳ ವರ್ಷ ಅಂತ ಟೈಮ್ ಕೊಡಬೇಕಪ್ಪ ನೀವು.
ನೀವು ಮಾಡಿರೋ ತಪ್ಪಿಗೆ 12 ವರ್ಷ ಏನಿದ್ರೂ ನಿಮ್ಮದೇನೆ. 12 ವರ್ಷ ಇದು ನಿಮಗೆ ಶಿಕ್ಷೆ.
12 ವರ್ಷ ತನಕ ಮಾಡಬೇಕೆ? ಹ್ಞೂ, 12 ವರ್ಷ ತನಕ ನಾವು ಮಾಡೋಕ್ಕಾಗಲ್ಲ.
ಮಾಡೋಕ್ಕಾಗೋದಿಲ್ಲ ಅಂತಂದರೆ, ಹಾಂ, ಇವಾಗ ನೀವು ಯಾವುದಕ್ಕಾದ್ರೂ ಒಂದಕ್ಕೆ ಒಪ್ಕೊಳ್ಳಿ. ಸರಿಯಾಗಿ ಮಾಡಿದ ಮೇಲೆ ನಿಮ್ದು ಏನಿದೆ ಅದು ಅಷ್ಟು ಕ್ಲಿಯರ್ ಆಗೋವರೆಗೂ ನೀವು ಇಬ್ಬರಾಗ ಯಾರು ಮಾಡ್ತೀರೋ ಗೊತ್ತಿಲ್ಲ, ಅವರೇ ಮಾಡ್ತೀರೋ ನೀವೇ ಮಾಡ್ತೀರೋ ಇಬ್ಬರು ಸೇರ್ಕೊಂಡೇ ಮಾಡ್ತೀರೋ ಗೊತ್ತಿಲ್ಲ, ಅದೆಲ್ಲ ನಮಗೆ. 12 ವರ್ಷ ನೀವು ಮಾಡಲೇಬೇಕು.
ಬಿಳ್ಳಲ್ ತಂಟೆ ಅಂತ ಒಪ್ಕೊ, ಇನ್ನೇನು ಮಾಡೋಕ್ಕಾಗುತ್ತೆ? ಹತ್ತಿರ 6 ತಿಂಗಳಲ್ಲ, 3 ತಿಂಗಳಲ್ಲ, ವರ್ಷ ಅಲ್ಲ. ಹ್ಞೂ, ಇವರು ಏನು ಹಂಗೇನೆ 12 ವರ್ಷ ಅಂತ ಹೇಳಿರಿ. 12 ವರ್ಷದ ತನಕ ಯಾರು ಮಾಡ್ತಾರೆ? ಅಯ್ಯಪ್ಪ, ನಾವು ಮನೆಯವ್ರದ್ದು ಮಾಡ್ಕೊಂಬೋದೇ ಕಷ್ಟ ಅಂದಮೇಲೆ ಎದ್ದೇಳಕ್ಕಾಗಲ್ಲ, ಏನಿಲ್ಲ. 6 ಗಂಟೆ ಹೊತ್ತಿಗೆಲ್ಲ ನಾವು ತೊಳಿಬೇಕು, ಬಳಿಬೇಕು, ರೆಡಿ ಮಾಡ್ಬೇಕಂತಂದರೆ ಎಲ್ಲ ಹೆಂಗೆ ಸರಿ ಹೋಗುತ್ತೆ? ನಮ್ಮ ಕೈಲಾಗಲ್ಲಪ್ಪ.
ಸರಿ ಆಗಿಲ್ಲ ಅಂದ್ರೆ ಹೊರಟೋಗಿ ಮನೆಗೆ ಹೋಗಿ, ಹೋಗ್ರಿ, ಹೊರಟೋಗ್ರಿ. ಏನು ಮಾಡ್ಬೇಕಾದ್ ಮಾಡ್ತೀವಿ.
ಇಲ್ಲ ಬಿಡಿ ಗೌಡ್ರೆ, ನೀನು ನಾವು ಮಾಡ್ತೀವಿ ಬಿಡ್ರಿ. ಹ್ಞೂ, ಇನ್ನೇನು ಮಾಡೋದು, ಮಾಡ್ತೀವಿ ಹೇಳಿದ್ದೀರಲ್ಲ. ನಾನಂತೂ ನನ್ನ ತಂಟೆ ಅಂತ ಒಟ್ಟಿನಲ್ಲಿ ಇಬ್ರಕ್ಕೊಬ್ರು ಯಾರಾದರೂ ಒಬ್ಬರು ಮಾಡ್ತೀವಿ ಬಿಡ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ? ಇಲ್ಲ ತಮ್ಮ, ಒಪ್ಕೊ, ಇನ್ನೇನು ಮಾಡೋದು? ಈಗ ತಪ್ಪು ನಮ್ಮ ಕಡೆಯಿಂದ ಆಗೈತೆ ಅಂದಮೇಲೆ ನಾವು ಒಪ್ಕೊಂಬ್ಲೇಬೇಕು. ಏನು ಮಾಡೋದು? ಇವಾಗ ತಪ್ಪಾಗೈತಲ್ಲ, ಆಗಿರೋದನ್ನ ಏನು ಮಾಡೋಕ್ಕಾಗಲ್ಲ. ಅದಕ್ಕಾಗಿಯೇ ಇನ್ನು ಒಪ್ಕೊಂಡು ಕಸ ಹೊಡಿತೀನಿ ಅಂತೇಳಿ ಎಲ್ಲ ಬರ್ಕೊಂಡು ಕೊಡು. ಹ್ಞೂ, ಬರ್ಕೊಂಡು ಕೊಟ್ಟು ಎಲ್ಲ ಹೇಳು.
ಬರೆಸ್ಕೊಂತೀವಿ ಬಿಡಲ್ಲ, ಎಲ್ಲ ಬರೆಸ್ಕೊಂಡು ಸೈನ್ ಹಾಕೋತೀವಿ. ಒಂದಿನ ಮಾಡಲಿಲ್ಲ ಅಂದ್ರೆ ನಾನೇನು ಸುಮ್ಮನಿರೋದಿಲ್ಲ ಅಷ್ಟೇ. ಹ್ಞೂ, ಎಲ್ಲ ಮಾಡಬೇಕು.
ದೌಲತ್ತು ಮಾತ್ರ ಕಮ್ಮಿ ಆಗಲ್ಲ ಇವ್ರದ್ದು. ವಾ ವಾ ವಾ, ಎಷ್ಟು ಜಂಬ ದೌಲತ್ತು. ಇವಳಿಗೆಲ್ಲ ಕೊಟ್ಟು ಹೆಚ್ಚಾಗುತ್ತೆ ಅಷ್ಟು ಜಂಬ ಇವಳಿಗೆ.
ರಂಗಮ್ಮ, ತಗೊಳಮ್ಮ ನಿನ್ ದುಡ್ಡು ನಿನಗೆ. ನೋಡ್ಕೊಳಮ್ಮ ಸರಿಯಾಗಿ, ನಿನ್ನ ದುಡ್ಡು ನಿನಗೆ ಸೇರ್ತು. ಇನ್ಮೇಲೆ ನೀನು ಏನು ಮಾತಾಡೋಕೆ ಹೋಗ್ಬೇಡ, ಏನು ಅನ್ನೋಕೆ ಹೋಗ್ಬೇಡ. ನಿನ್ನ ಜೀವನ ನೀನು ನೋಡ್ಕೊ. ಅದು ಸರಿಯಾಗಿ ಶಿಕ್ಷೆ ಆಗೈತೆ.
ಏ ಆಯ್ತು ನೋಡ್ರಿ, ನಾನು ಇನ್ನೇನು ಯಾಕೆ ಮಾತಾಡೋಕೆ, ನನ್ನ ದುಡ್ಡು ನನ್ನ ಕೈ ಸಿಕ್ತಲ್ಲ, ಅಷ್ಟೇ ಸಾಕು. ನೋಡೋಣ ವೀಕ್ಷಕರೇ, ಇವಾಗ ಕೊನೆಗೂ ದುಡ್ಡು ನನ್ನ ಕೈಗೆ ಸೇರ್ತು. ಹೆಂಗೋ ಅತ್ಲಾಗೆ ಎಲ್ಲ ಕೈ ಹಾಕಿದ್ಕೆ ಇಸ್ಕೊಂಡೆ. ಇವರು ಪೊಲೀಸ್ ಕಂಪ್ಲೇಂಟು ಅದು ಇದು ಅಂತಂದರೆ ಹೆದ್ರಿಕೊಂತಾರೆ, ಭಯ ಪಡ್ತಾರಲ್ಲ, ಅದಕ್ಕಾಗಿ ನಾನು ತಗೊಂಬಂದು ಕೊಟ್ಟರು ದುಡ್ಡೆಲ್ಲನ. ಇವಾಗ ಅವರಿಗೆ 12 ವರ್ಷ ದೇವಸ್ಥಾನ ಹತ್ರ ಎಲ್ಲ ಕಸ ಹೊಡೆಯೋದು, ಎಲ್ಲ ಕ್ಲೀನ್ ಕೆಲಸ ಇವ್ರಿಗೆ ಬಿತ್ತು. ಅದು ಇವಾಗ ಭಾಳ ಕಷ್ಟ ಆಗುತ್ತೆ ಇವ್ರಿಗೆ, ಮಾಡೋಕ್ಕಾಗಲ್ಲ ಅಂಥವೆಲ್ಲನ. ಇನ್ಮೇಲೆ ಇರೋದು. ಮಾಡಲಿಲ್ಲ ಅಂದರೆ ಇವರಿಬ್ರಿಗೂ ಎಲ್ಲ ಬರ್ಸ್ಕೊಂಡೇನೆ ಕಳ್ಸೋದು. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.